ಸ್ನೇಹಿತರೆ, ಬಿಗ್ ಬಾಸ್ ಕುರಿತಾಗಿ ಇವಾಗ ಸದ್ಯಕ್ಕೊಂದು ಬಿಗ್ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟು ಪಕ್ಕಾ ಇದು ಬಿಗ್ ಬಾಸ್ ಕುರಿತಾದ ಮಾಹಿತಿ. ಅದೇನಪ್ಪ ಅಂದರೆ, ತುಂಬ ಜನಕ್ಕೆ ಒಂದು ಕ್ವಶನ್ ಇತ್ತು, ಏನು ಅಂದರೆ ಈ ಬಾರಿ ಬಿಗ್ ಬಾಸು ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಒಂದು ಕ್ವಶನ್ ಇತ್ತು. ಹಾಗೆ ಬಿಗ್ ಬಾಸನ್ನು ಏನು ಒಂದು ಪ್ರೆಸ್ ಮೀಟ್ಗಳಿದೆ ಅಥವಾ ಬಿಗ್ ಬಾಸ್ ಬಗ್ಗೆ ಮಾಹಿತಿ ತಿಳಿಸ್ತಕ್ಕಂಥದ್ದು ಯಾವ ತಿಂಗಳಲ್ಲಿ ತಿಳಿಸ್ತಾರೆ, ಜೂನಲ್ಲಿ ತಿಳಿಸ್ತಾರಾ, ಜುಲೈಯಲ್ಲಿ ತಿಳಿಸ್ತಾರಾ, ಅಥವಾ ಆಗಸ್ಟಲ್ಲಿ ತಿಳಿಸ್ತಾರಾ, ಅಥವಾ ಸೆಪ್ಟೆಂಬರ್ ಸ್ಟಾರ್ಟ್ ಆಗುತ್ತಾ, ಈ ರೀತಿ ಹಲವಾರು ಕ್ವಶನ್ ಇತ್ತು. ಆ್ಯಕ್ಚುಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದು ಕೂಡ ಇವಾಗ ಆ್ಯಕ್ಚುಲಿ ಅದರ ಕುರಿತಾದ ಒಂದು ಮಾಹಿತಿಯನ್ನು ಇವತ್ತು ನಾನು ನಿಮಗೆ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಮಾಹಿತಿ ಇದು, ಪಕ್ಕ ವಿಷಯ. ಏನಪ್ಪ ಅಂತಂದರೆ ಆ್ಯಕ್ಚುಲಿ ನೀವು ನೀವು ನೋಡ್ತಾ ಇರ್ಬೋದು, ಈಗ ಇವತ್ತೆಷ್ಟು ಡೇಟು ಅಂತ ನಿಮಗೆಲ್ಲರೂ ಕೂಡ ಗೊತ್ತಿದೆ. ಎಸ್, ಇವತ್ತು ಆ್ಯಕ್ಚುಲಿ ಜೂನು ಇಪ್ಪತ್ತೊಂಬತ್ತು, ಆದರೆ ಜೂನ್ ಮೂವತ್ತಕ್ಕೆ ಆ್ಯಕ್ಚುಲಿ ನಾಲ್ಕು ಗಂಟೆಗೆ, ಜೂನ್ ಮೂವತ್ತು ನಾಲ್ಕು ಗಂಟೆಗೆ ಬಿಗ್ ಬಾಸ್ ಕುರಿತಾದ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ. ಕಲರ್ಸ್ ಕನ್ನಡದವರು ಈ ಒಂದು ಪ್ರೆಸ್ ಮೀಟನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ kichcha sudeep ಅವರು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ. ಎಸ್, ಅಂದರೆ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾರು ನಡೆಸ್ಕೊಡ್ತಾರೆ, ಎಲ್ಲ ಮಾಹಿತಿಗಳನ್ನು ಕೂಡ ನಾಳೆ ನಾಲ್ಕು ಗಂಟೆಗೆ ಎಲ್ಲ ಮೀಡಿಯಾಗಳಲ್ಲೂ ಆಲ್ಮೋಸ್ಟ್ ನೀವು ನೋಡ್ಬೋದು. ಇದೇ ಇವತ್ತಿನ ಮಾಹಿತಿ. ಏನನ್ನಿಸ್ತು ಕಮೆಂಟ್ ಮಾಡಿ.